ಇದು ಹೇಗೆ ಗೇರೆಲ್ಲ ಹೇಗೆ ಹಾಕ್ತೀರಿ?
ಇದು ಈ ಕಡೆ ಇರೋದು. ನೀವು ನಾರ್ಮಲ್ ನೀವೆಲ್ಲ ಗಾಡಿ ಓಡಿಸ್ಬೇಕಾದ್ರೆ ಈ ಕಡೆ ಏನೈತಿ ನಿಮಗೆ ಕ್ಲಚ್ ಇರುತ್ತೆ, ಈ ಕಡೆ ಫ್ರಂಟ್ ಬ್ರೇಕ್ ಇರುತ್ತೆ.
ಹಾ. ಹೌದು, ಹಾ.
ನಾನೇನ್ ಮಾಡ್ತೀನಿ, ಇದೊಂದು ವೈರ್ ತೆಗೆದು ಈ ಕಡೆ ಹಾಕಿದ್ದೇನೆ, ಈ ಕಡೆಯಿಂದ ತೆಗೆದು ಈ ಕಡೆ ಹಾಕಿದ್ದೇನೆ.
ಹಾ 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 ಹಾ, ಹಾ, ಓ, ಇದು ಫ್ರಂಟ್ ಬ್ರೇಕು, ಅದು ಕ್ಲಚ್.
ಇದು ಫ್ರಂಟ್ ಬ್ರೇಕ್, ಇದು ಕ್ಲಚ್ ಅಷ್ಟೇನೆ. ಮಿಕ್ಕದೆಲ್ಲ ಈ ಕಡೆ ಕ್ಲಚ್
ಕ್ಲಚ್ ಮಾಡ್ಕೊಂಡಿದ್ದೀರಿ. ಆ,
ಒಂದು ಎತ್ತಿನ ಗಾಡಿ ಮಾಡ್ಕೊಂಡೆ. ಎತ್ತಿನ ಗಾಡಿ ಮಾಡ್ಕೊಂಡು ಮೂಟೆಗಳು, ಹೊಟ್ಟಿನ ಮೂಟೆ ಮುದಿಗೇರಿಂದ ತುಂಬ್ಕೊಂಡ್ಬಂದು ಹೋಟ್ಲ್ಗಳಿಗೆ ಐದು ಹತ್ತು ಎಂಟು ಹಿಂಗೆಲ್ಲ ಹಾಕೊಂಡು ಹಾಕೊಂಡು ಅದನ್ನ ಮಾಡ್ತಾ ಮಾಡ್ತಾ ಒಂದು ಚಿಕ್ಕದು ಸ್ವರಾಜ್ ಮಜ್ದಾ ಗಾಡಿ ತಗೊಂಡೆ.
ಹಾ. ಹಾ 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 ಹಾ
ಅದ್ರಲ್ಲಿ ಮೂವ್ ಮಾಡ್ಕೊಂಡು ಮಾಡ್ಕೊಂಡು ಆಮೇಲೆ ಒಂದು ಎಲ್ ಪಿ ಗಾಡಿ ತಗೊಂಡಿದ್ದೆ ಅದು ಆದ್ಮೇಲೆ ಒಂದು ಲೆಲ್ಯಾಂಡ್ ತಗೊಂಡೆ.
ಹಾ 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 ಹಾ
ಅವಾಗ ಲೇಬರ್ ಸಿಗ್ತಾ ಇದ್ರು, ಈಗ ಲೇಬರ್ ಸಿಗ್ತಾ ಇದ್ದ ಸ್ಟಾಪ್ ಮಾಡ್ಬಿಟ್ಟಿದ್ದೀನಿ. ಎರಡು ಚಿಕ್ಕ ಗಾಡಿ ಇಟ್ಕೊಂಡು ಲಾರಿಗಳು. ಈಗ ಒಬ್ಬರಿಗೆ ಒಬ್ರು ಈಗ ನಂದು ಹೇಳ್ತೀರಾ ನೀವು, ಈಗ ನಿನ್ನೆ ಒಬ್ಬರಿಗೆ ನೋಡಿದೆ ನಾನು ಇಲ್ಲಿ.
ಹಾ.
ಅವರು ಬಂದು ಇಲ್ಲಿ ಎಲ್ಚಿ ಪಾಳ್ಯ, ಎರಡು ತೊಡೆ ಕಾಲು, ಎರಡು ಕಾಲಿಲ್ಲ, ಆ, ಮೂರು ವೀಲಿನ ಗಾಡಿಲಿ ಮೇಲೆ ಕುತ್ಕೊಂಡು ಗಾಡಿ ಓಡಿಸ್ಕೊಂಡು ಬಂದ್ರು.
ಹಾ. ಹಾ ಹಾ ಹಾ
ರಾತ್ರಿ ಕಬ್ಬಾಳಮ್ಮ ಹೋಟ್ಲಿಗೆ ಬಂದ್ರು ಅವರು ಊಟ ಕಟ್ಕೊಂಡು ಹೋಗಕ್ಕೆ.
ಹಾ ಹಾ
ಆಮೇಲೆ ಅವರು ಕರೀತಾವ್ರೆ, ಯಾರು ಬರ್ತಾ ಇಲ್ಲ. ಆಮೇಲೆ ನಾನು ನೋಡಿದೆ, ಯಾಕೆ ನಾನು ಹೆಂಡಕ್ಕೆ ಅವ್ರು ನೋಡಿದ ತಕ್ಷಣ ಎರಡು ಕಾಲು ಹಿಂಗೆ ಗೊತ್ತಿಲ್ಲ, ಏನ್ ಸರ್ ಅಂದೆ.
ಹಾ. ಹಾ
ಏ ಇಲ್ಲ ಅನ್ನ ಸಾಂಬಾರ್ ತಗೊಂಡ್ ಕೊಡಿ ಇಲ್ಲ ಅಂತ. ಆಮೇಲೆ ಇಸ್ಕೊಂಡು ಹೋಗ್ಬಿಟ್ಟು ಅಲ್ಲಿಂದ ಊಟ ಕಟ್ಸ್ಕೊಂಡು ಹೋದ್ರು ಅವರು. ಬರೀ.